ಏನು ಸಾಕಕ್ಕ, ಚೆನ್ನಾಗಿದೆಯೋ?
ಹ್ಞೂ ರಂಗಣ್ಣ, ಚೆನ್ನಾಗಿದ್ದೀನಿ.
ಹ್ಞೂ.
ಎಲ್ಲೊಂಟಾಗಿದ್ದೆ ಇಷ್ಟು ದಿವಸ?
ಅಯ್ಯೋ, ನಂಗೆ ಯಾಕೆ ಹೇಳ್ತೀಯ, ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಂತ ಸಿಕ್ಕಾಪಟ್ಟೆ ಅಲಿತಾ ಇದ್ದೆ.
ಹ್ಞೂ ಹ್ಞೂ
ಏನಾಗೋಯ್ತು ಅಂದರೆ, ಈಗ ಒಂದು ತಿಂಗಳಿಂದ ಏನೋ ಇರ್ಬೇಕು, ನನಗೆ ಈಗ ಸ್ವಲ್ಪ ಮರುವು ಜಾಸ್ತಿ ನೆನಪಿಲ್ಲ.
ಹಾಂ
ಅಲ್ಲಿ ಬೆಂಗಳೂರಿನಾಗ ಬರ್ತಾಯಿದ್ನಾ, ಅಲ್ಲಿ ಏನಾಗೋಯ್ತು ಅಂತಂದರೆ ಇದ್ದಕ್ಕಿದ್ದಂಗೆ ಒಂದು ನ್ಯೂಸ್ ಬಂದ್ಬಿಡ್ತು.
ಹ್ಞೂ ಏನದು?
ಅದು ಯಾವುದೋ ಜಮ್ಮು ಕಾಶ್ಮೀರ ಅಂತದಲ್ಲ, ಅಲ್ಲಿ ಸಿಕ್ಕಾಪಟ್ಟೆ ಜನನ ಹೊಡೆದಾಕ್ಬಿಟ್ಟವ್ರೆ.
ಹ್ಞೂ.
ಬಾರ, ಅದೇನೋ ಗೊತ್ತಿಲ್ಲ, ಅದಕ್ಕೆ ಬಾರಂಗಣ ಅಂತ ಅಶ್ವತ್ಥಪ್ಪ ಕರ್ಕೊಂಡೋಗ್ಬಿಟ್ಟ.
ಯಾಕಂತೆ? ಹ್ಞೂ. ಅಯ್ಯಯ್ಯೋ,
ಅಲ್ಲೆಲ್ಲ ಸುತ್ತಾಡ್ಕೊಂಡು ಅಲ್ಲಿ ಪಚೀತಿ ಎಲ್ಲ ನೋಡ್ಕೊಂಡು ಅವ್ರಿಗೆಲ್ಲ ಅದು ಸಿಕ್ಕಾಪಟ್ಟೆ ದೂರದಾಗದೆ.
ಆ ಊರು ಎಲ್ಲದೆ? ಹಾಂ
ಅದಕ್ಕೆ ರೈಲ್ನಾಗ ಹೋಗ್ಬೇಕು, ಇಲ್ಲ ಅಂದರೆ ಈ ಮೇಲೋಯ್ತದಲ್ಲ ಏರೋಪ್ಲೇನು, ಅದ್ರಾಗ ಹೋಗ್ಬೇಕು.
ಹ್ಞೂ ಹ್ಞೂ. ಅಯ್ಯೋ, ನಾನಂತೂ ಏರೋಪ್ಲೇನಲ್ಲಿ ಬರೋಕ್ಕಿಲ್ಲಪ್ಪ.
ಏ ಎಂಥ ಅದೃಷ್ಟ ಅಂತೀನಿ ನಂದು, ಏರೋಪ್ಲೇನಾಗ ಕರ್ಕೊಂಡೋದ ಅಲ್ಲಿ.
ಹ್ಞೂ ಹ್ಞೂ
ಅಲ್ಲೆಲ್ಲ ನೋಡ್ಕೊಂಡು ಪಾಪ ಸಿಕ್ಕಾಪಟ್ಟೆ ತೊಂದರೆ ಆಗ್ಬಿಟ್ಟಿತ್ತು ಮಕ್ಕಳಿಗೆ.
ಹ್ಞೂ ಹ್ಞೂ
ಅದು ಬಿಡು, ಇವತ್ತು ಯಾಕೆ ಬಂದೆ ಅಂದರೆ ಅದನ್ನು ಇನ್ನೊಂದು ದಿನ ಹೇಳ್ತೀನಿ ಆ ಕತೆನ.
ಹ್ಞೂ
ಅಲ್ಲಿ ಹೋಗಿದ್ದು ಬಂದಿದ್ದೆಲ್ಲ ಕತೆನ, ತುಂಬ ದೊಡ್ಡ ಕತೆ ಅದು, ಆಮೇಲೆ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಏನಾಯ್ತೈತಪ್ಪ ಅಂದರೆ, ನಾ ಹಿಂಗೆ ಹೋಗ್ತಾ ಇದ್ನಾ, ಅಲ್ಲೊಬ್ಬ ಇವನು ಯಾರೋ ರಾಘವೇಂದ್ರಪ್ಪ ಅಂತ ಸಿದ್ದ.
ಹ್ಞೂ ಹ್ಞೂ ಹಾಂ
ಅದು ನಮ್ಮ ಮಾಸ್ಟ್ರು ಮನೆ ಎದುರು ನೋಡಿ, ಅಲ್ಲಿ ಕುಲಕರ್ಣಿ ಮಾಸ್ಟ್ರು ಅಂತಿದ್ದಲ್ಲ ಅಲ್ಲಿ, ಅವ್ರ ಮಗ ಅವ ಬೆಂಗಳೂರಲ್ಲಿ ಸೇರ್ಕೊಂಬಿಟ್ಟವನೆ.
ಹ್ಞೂ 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 ಹ್ಞೂ
ಅವನೇನು ಹೇಳ್ದ, ರಂಗಣ್ಣ ಬಾಯಿಲಿ ಇವತ್ತು ಒಂದು ಒಳ್ಳೆ ಕೆಲಸ ಇದೆ, ಈ ತಿಂಗಳು 25ನೇ ತಾರೀಕು.
ಹ್ಞೂ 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 ಹ್ಞೂ
ಅದೆಂಥದಪ್ಪ 25ನೇ ತಾರೀಕು ಅಪಾಟಿ ಕೆಲಸ ಅಂತಂದೆ.
ಹ್ಞೂ.
ಇದು ಯಾವ ತಿಂಗಳು ಹೇಳೋದು?
ಜೂನು.
ಜೂನ್.
ಹ್ಞೂ
ಈ ಜೂನು ಇದಕ್ಕೆ 50 ವರ್ಷ ಹಿಂದಕ್ಕೆ ಹೋಗು.
ಹ್ಞೂ. ನಂಗೆ ಅವೆಲ್ಲ ಲೆಕ್ಕ ಗೊತ್ತಾಗಕ್ಕಿಲ್ಲ ಮಗ.
ಅಯ್ಯೋ ಸಾಕಕ್ಕ, ನೀನು ಅವಾಗ ಅದೇನೋ ಲಂಗನ ಫ್ರಾಕ ಹಾಕೊಂಡು ಅಲ್ಲಿ ಇಲ್ಲಿ ಈ ಇದು ಆಡ್ತಿದ್ದೀಯಲ್ಲ, ಏನೋ ಬಚ್ಚೆಗೆ ಅದೇನೋ ಆಡ್ತಿದ್ಯಲ್ಲಕ್ಕ, ಕುಂಟೆ ಬೆಲೆ ಅದು ನೋಡು, ಬರೋಕೆ ಹೊರಕೆ ಇಲ್ಲ.
ಕುಂಟೆಬಿಲ್ಲೆ.
ಆ ಕುಂಟೆ ಬೆಲೆ ಆಡ್ತಿದ್ಯಲ್ಲ ನೀನು, ಅವಾಗ ಎಷ್ಟು ನಿಂಗೆ 5-6 ವರ್ಷ ಇರಬೇಕು.
ಹ್ಞೂ ಹ್ಞೂ ಹ್ಞೂ, ಆಟೆ ಕಣ ಹೇಳು.
ಹಾಂ, ಆಗ ನನಗೆ ಇನ್ನೊಂದು ವರ್ಷ 2 ವರ್ಷ ದೊಡ್ಡವನು, 7-8 ವರ್ಷ ಇರಬೇಕು ನನಗೆ.
ಹಾಂ ಹ್ಞೂ.
ನಮಗೇನಾಗುತ್ತೋ ಹಳ್ಳಿ ಮುಕ್ಕು ಅಲ್ವಾ.
ಡೇಟಾ. ಹ್ಞೂ
ಅವನು ಹೇಳ್ದ, ರಂಗಣ್ಣ ಈಗ ಆಗ ಒಂದು Emergency ಅಂತ ಆಯ್ತಂತೆ, ಅದೇನೋ ತುರ್ತು ಪರಿಸ್ಥಿತಿ ಅಂತಾರಪ್ಪ, ನನಗೂ ಗೊತ್ತಿಲ್ಲ ನಿಂಗೂ ಗೊತ್ತಿಲ್ಲ.
ಹ್ಞೂ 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 ಹ್ಞೂ.
ಅದಕ್ಕೆ 50 ವರ್ಷ ಆಯ್ತಂತ ಅದಾಗಿ.
ಏನಂಗಂದರೆ?
ಅದೇನೋ ಅಂತಾರಪ್ಪ, ಅದೂ ನನಗೂ ಗೊತ್ತಿಲ್ಲ. ಅವ ಅವನೇಂದ ರಾಘವೇಂದ್ರಪ್ಪ ಹೇಳ್ದ, ಅವಾಗ ಏನು ಮಾಡ್ಬಿಟ್ಟಿದ್ರಂತೆ ಅಂದರೆ ಸರ್ಕಾರದವರು ಯಾರು ಏನು ಸರ್ಕಾರದ ವಿರುದ್ಧ ಮಾತಾಡೋಂಗಿಲ್ಲ, ಯಾರು ಏನು ಸರ್ಕಾರದ ಬಗ್ಗೆ ಬರೆಯಂಗಿಲ್ಲ.
ಹ್ಞೂ ಹ್ಞೂ. ಓ, ಇದ್ಯಾವ ನ್ಯಾಯ ಅಂತೆ? ಹಾಂ.
ಆಮೇಲೆ ಎಲ್ಲರೂ ಸರ್ಕಾರ ಏನು ಹೇಳುತ್ತೋ ಹಂಗೆ ಕೇಳ್ಕೊಂಡಿರ್ಬೇಕು.
ಹ್ಞೂ ಹ್ಞೂ
ಅದಕ್ಕೇನಾರ ಬೇರೆ ಮಾತಾಡಿದ್ರೆ ಎತ್ತು ಜೈಲ್ಗೆ ಹಾಕೋದು ಅಂತ.
ಹ್ಞೂ. ಯಪ್ಪ ಯಪ್ಪ, ಗೊತ್ತಿಲ್ಲ ಕಣಪ್ಪ ನಾನು.
ಅಯ್ಯೋ, ನಿಂಗೆ ಗೊತ್ತೇ ಎಂತೆಂಥವ್ರು ಜೈಲರ್ ಇದ್ರು ಗೊತ್ತೇ?
ಹಾಂ.
ನಮ್ಮ ದೇವೇಗೌಡಪ್ಪ ಇಲ್ವೇ, ದೇವೇಗೌಡರು ಅದೇ ಮುಖ್ಯಮಂತ್ರಿ ಆಗಿದ್ದರು, ಪ್ರಧಾನಮಂತ್ರಿ, ಆಯಪ್ಪನ್ನು ತಗೊಂಡೋಗಿ ಜೈಲ್ಗೆ ಹಾಕಿದ್ರಂತೆ.
ಹ್ಞೂ ಕಣ್ಣೇಳು, ಗೊತ್ತು ಗೊತ್ತು ಕಣ್ಣೇಳು. ಹ್ಞೂ. ಅಯ್ಯೋ. ಹ್ಞೂ ಹ್ಞೂ ಹ್ಞೂ
ಆಯಿತಾ? ಅಷ್ಟೇ ಜನ ಅಲ್ಲ, ಈ ವಾಜಪೇಯಿ ಅಂತ ಇದ್ರಲ್ಲ ಅವ್ರನ್ನ ಅದ್ಯಾರೋ ಈ ರಥಯಾತ್ರೆ ಮಾಡಿದ್ರು ನೋಡು ರಾಮ ಜನ್ಮಭೂಮಿಗೆ ಇಟ್ಟಿಗೆ ಎಲ್ಲ ತಗೊಂಡೋಗಿ,
ಹ್ಞೂ. ಓ, ಇವರು ಅಡ್ವಾಣಿ ಸಾಬ್ರು.
ಅವರು ಆ ಥರದವ್ರನ್ನ ಬೇಕಾದಷ್ಟು ಜನನ ಜೈಲಾಗ ಹಾಕ್ಬಿಟ್ಟಿದ್ರಂತೆ.
ಹಾಂ. ಹ್ಞೂ ಹ್ಞೂ ಹ್ಞೂ. ಓ.
ಅದಕ್ಕೆ ಇವಾಗ 50 ವರ್ಷ ತುಂಬದಂತೆ.
ಹ್ಞೂ ಹ್ಞೂ.
ಆಯಿತಾ? ಅದಕ್ಕೆ ಒಂದು ಕಾರ್ಡ್ ಕೊಟ್ಟ ನನಗೆ, ಈ ಕಾರ್ಡ್ನ.
ಅದೇನು ಸುಖವಾದ ಸಮಾರಂಭವೇ?
ಅಲ್ಲ, ಈಗ ಅದು ಏನಾಗ್ಬಿಡುತ್ತೆ ಅಂದರೆ, ನಮ್ಮದೆಲ್ಲ ಸ್ವತಂತ್ರ ಅಂತ ಕೊಟ್ಟಿದ್ರು ನೋಡಿ ಈ ಅಂಬೇಡ್ಕರಪ್ಪ ಸಂವಿಧಾನ ಬರೆದ್ಬಿಟ್ಟು, ಅದರಲ್ಲಿ ನಮಗೆ ಮಾತಾಡೋ ಸ್ವತಂತ್ರ ಕೊಟ್ಟಿದ್ರು, ನಮ್ಗೆ ಏನಾರ ಅನ್ಸಿದ್ದನ್ನು ಹೇಳೋ ಸ್ವತಂತ್ರ ಕೊಟ್ಟಿದ್ರು.
ಮತ್ತೆ? ಹ್ಞೂ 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 ಹ್ಞೂ
ಅದೆಲ್ಲ ಅದೇನೇನೋ ಬೇರೆ ಬೇರೆ ಹೆಸರಾಗಿ ಹೇಳ್ತಾರೆ, ನಾ ಹಳ್ಳಿ ಮುಖ ನಂಗೆ ಬರೋಕ್ಕೆಲ್ಲ ನಾನು ಹಿಂಗೆ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಅದನ್ನೆಲ್ಲ ಕಸ್ಕೊಂಬಿಟ್ಟಿದ್ರಂತೆ.
ಹ್ಞೂ
ಅದಕ್ಕೆ ಅವನು ಹೇಳ್ದ, ರಾಘವೇಂದ್ರಪ್ಪ, ಇದು ಒಂದು ಕರಾಳ ದಿನ, ನಮ್ಮ ಸಂವಿಧಾನದ ಮೇಲೆ ಆಗಿದ್ದಂಥ ಆಕ್ರಮಣ, ನಮ್ಮದೆಲ್ಲ ಪ್ರಜೆಗಳ ಸ್ವತಂತ್ರನ ಹರಣ ಮಾಡಿದ ದಿನ,
ಹ್ಞೂ ಹ್ಞೂ. ಅಂದರೆ ನಮ್ಮ ಅಕ್ಕನ್ನ ಕಿತ್ಕೊಂಡಂಗೆ.
ಕಿತ್ಕೊಂಡಿದ್ದ ದಿನ. ಅದಕ್ಕೆ ಇವಾಗ 50 ವರ್ಷ ತುಂಬಿತು. ಆ 50 ವರ್ಷ ತುಂಬಿದ್ದ ನೆನಪಿನಾಗೆ ಆ ಕರಾಳ ದಿನದಲ್ಲಿ ಈ ದೇಶದ ಮೇಲೆ, ಈ ಜನಗಳ ಮೇಲೆ ಏನೇನು ಅನಾಹುತ ಆಯಿತು ಅದನ್ನೆಲ್ಲ ಈಗ ಹುಟ್ಟವಲ್ಲ ಮಕ್ಕಳು, ಅವಕ್ಕೇನು ಗೊತ್ತು?
ಅಯ್ಯೋ. ಹ್ಞೂ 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 ಹ್ಞೂ. ಹಂಗೆ. ಹ್ಞೂ.
ಅವಕ್ಕೇನು ಗೊತ್ತಿಲ್ಲ.
ಸರಿ ಕಣೇಳು.
Emergency ಅಂದ್ರೇ ಏನೂ ಗೊತ್ತಿಲ್ಲ. ಈಗ ನನಗೆ ನಿನಗೇನೇ ಗೊತ್ತಿಲ್ಲ, ನಿನ್ಗೆ 6 ವರ್ಷ, ನನಗೆ 8 ವರ್ಷ, ನನಗೇನು ಗೊತ್ತು ನಿಮ್ಗೇನು ಗೊತ್ತು?
ಹಾಂ. ಹ್ಞೂ, ದಿಟ ಕಣ್ಣೇಳು. ಹ್ಞೂ
ಆದರೆ ಈಗ ಹುಟ್ಟವ್ರಲ್ಲ ನಿನ್ನ ಮೊಮ್ಮಕ್ಕಳು, ನನ್ನ ಮೊಮ್ಮಕ್ಕಳು, ನನ್ನ ಮಕ್ಕಳು, ಅವಕ್ಕೆಲ್ಲ ಏನೂ ಗೊತ್ತಿಲ್ಲ.
ಹ್ಞೂ. ಹಾಂ.
ಅದಕ್ಕೇನು ಮಾಡವ್ರೆ, ಈಗ ಒಂದು ಪುಸ್ತಕನೂ ಬರೆದಿದ್ರಂತೆ ಅದು, ಅಂದರೆ ಏನೇನಾಯಿತು ಅದು 21 ತಿಂಗಳಿತ್ತಂತೆ ನೋಡು.
ಹ್ಞೂ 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 ಹ್ಞೂ. ಓದ್ಕಂಡವರು.
ಹಾಂ, ಜೂನು 25, 1975ಕ್ಕೆ ಹಾಕಿದ್ದು, ಬಂದಿದ್ದು 21 ಮಾರ್ಚು,
ಹ್ಞೂ. ಅಂದರೆ ಈ ತಿಂಗಳು 25ನೇ ತಾರೀಕಿಗೆ 50 ವರ್ಷ ಅನ್ನು.
ಅದೇ 50 ವರ್ಷ ತುಂಬ್ತದೆ.
ಹಾಗೆ.
ಅದನ್ನು ತೆಗೆದಿದ್ದು 21ನೇ ತಾರೀಕು ಮಾರ್ಚು 1977ನಾಗೆ.
ಹ್ಞೂ
ಅಂದರೆ 21 ತಿಂಗಳು ನಮ್ಮ ದೇಶಕ್ಕೆ ಬ್ರಿಟಿಷ್ ಹೋದ್ಮೇಲೆ ತಿರ್ಗಾ ಮತ್ತೆ ಸ್ವತಂತ್ರ ಹೊಂಟೋಗಿತ್ತು.
ಹ್ಞೂ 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 ಹ್ಞೂ
ಆ ಸ್ವತಂತ್ರ ಬರಲಿಕ್ಕೆ ಇವರೆಲ್ಲ ಹೋರಾಟ ಮಾಡಿ ಮತ್ತೆ ನಮ್ಮ ದೇಶ ವಾಪಸ್ಸು ಮುಂಚಿನಂಗೆ ಆಗೋ ಸ್ಥಿತಿಗೆ ಬಂತು.
ಹ್ಞೂ
ಗೊತ್ತೈತೆ?
ಹ್ಞೂ.
ಅದ್ರ ಕಾರ್ಯಕ್ರಮ ಅದೇ.
ಓ.
ಓ
ಆ ಕಾರ್ಯಕ್ರಮಕ್ಕೆ ನಾನೊಬ್ಬನೇ ಹೋಗ್ತೀನ ಸಾಕಕ್ಕ?
ಅದಕ್ಕೆ ನೀನು ಓದಿಯಾ? ಹಾಂ.
ನಮ್ಮ ಬೋರ, ಸಿದ್ಧ, ಮಾದ, ಅವ್ನ ಮೊಮ್ಮಕ್ಕಳು, ಅವ್ರ ಮಕ್ಕಳು, ನೀನು ಸಾಕಕ್ಕ, ನೀನು ಗಿರ್ಜಕ್ಕ, ಎಲ್ಲಮ್ಮ, ಸಾಕಕ್ಕ, ಅವರೆಲ್ಲ ಅವರಲ್ಲ, ಅವರೆಲ್ಲ ಮೊಮ್ಮಕ್ಕಳು ಅವರಲ್ಲ, ಅವನ್ನೆಲ್ಲ ಕರ್ಕೊಂಡು ಹೋಗವ ಅಂತ ನಾನು ಯೋಚನೆ ಮಾಡಿದ್ವಿ.
ಹ್ಞೂ ಹ್ಞೂ. ಓ. ಹ್ಞೂ ಹ್ಞೂ. ಎಲ್ಲಿ ಮಾಡೋದು?
ಅದೇ ಇಲ್ಲೇ ಬೆಂಗಳೂರಿನಾಗೆ ಹೋಗೋಣ ಅಂತ ಬಸ್ ಮಾಡೋರಂತೆ ನಮಗೆ.
ಹ್ಞೂ. ಓ.
ಬಸ್ನಾಗ ಹೋಗೋದು, ಬಸ್ನಾಗ ಬರೋದು.
ಹ್ಞೂ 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 ಹ್ಞೂ.
ಅವನ್ನೆಲ್ಲ ಕರ್ಕೊಂಡೋಯ್ತಾನೆ ಬಿಡು, ಅದೆಲ್ಲ ಈ ಕಾಡ್ನಾಗ ಅದೇ, ಈ ಕಾಡ್ನಾಗ ಎಲ್ಲ ಅದೇ ಬಸ್ ಬರ್ತದೆ, ಹೋಗ್ಬಿಟ್ಟು ಬರವ ನಾವು, ಆಯಿತಾ?
ಸರಿ. ಓ. ಹ್ಞೂ ಹ್ಞೂ ಹ್ಞೂ.
ಊಟ ಗೀಟ ಎಲ್ಲ ಇರ್ತತೆ ನಮಗೆ, ಯಾಕೆಂದ್ರೆ ನಾವೆಲ್ಲ ಹಳ್ಳಿಯಿಂದ ಹೋಗ್ತಾ ಇದೀವಲ್ಲ, ಅದಕ್ಕೆ ನಮಗೆ ಅವೆಲ್ಲ ವ್ಯವಸ್ಥೆ ಮಾಡಿರ್ತಾರೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಅದನ್ನು ತಿಳ್ಕೊಳವ. ನಮ್ಮ ದೇವೇಗೌಡರಪ್ಪ ಬರ್ತಾರೆ. ಆಮೇಲೆ ಈಗ ಸುರೇಶ್ ಕುಮಾರಪ್ಪ ಅಂತ ಒಬ್ರು ಇದ್ರು ನೋಡು, ಆ ರಾಜಾಜಿನಗರದಕ್ಕೆ MLA ಆಗಿದ್ರು ಅವರು, ಈಗಲೂ ಅವ್ರು MLA ಅಲ್ಲಿಗೆ.
ಹ್ಞೂ ಹ್ಞೂ ಹ್ಞೂ.
ಅವರು ಜೈಲಿಗೆ ಹೋಗಿದ್ರಂತೆ, ಅವರು ಬರ್ತಾರೆ ಆ ಕಾರ್ಯಕ್ರಮಕ್ಕೆ.
ಹ್ಞೂ ಹ್ಞೂ.
ಆಮೇಲೆ ಇನ್ನೊಬ್ಬರು ಈ ಹಾಂ,
ಆದರೆ ಒಂದು ವಿಷಯ ಕಣಪ್ಪ, ಅಲ್ಲಿ ಸಿಕ್ಕಾಪಟ್ಟೆ ಜನ ಆಗ್ಬಿಟ್ರೆ ನಾನಂತೂ ಬರೋಕ್ಕಿಲ್ಲ.
ಯಾಕೆ?
ಯಾಕೆ ಅಂದರೆ ಮೊನ್ನೆ 11 ಜನ ಸತ್ತೋಗವ್ರಂತೆ.
ಏ ಇಲ್ಲ ಇಲ್ಲ, ಇದು ಆ ಥರ ಆಗಕ್ಕಿಲ್ಲ.
ನಾನು ಅಂಥವಕ್ಕೆಲ್ಲ ಬರೋಕ್ಕೇ ಇಲ್ಲ.
ಈಗ ಇದು ಆ ಥರ ಎಲ್ಲ ಆಗಕ್ಕಿಲ್ಲ.
ಹ್ಞೂ
ಇಂಥ ಒಳ್ಳೊಳ್ಳೆ ಕೆಲಸ, ಇಂಥ ಇಂಥ ಕಾರ್ಯಕ್ರಮಗಳೆಲ್ಲ ಸ್ವಲ್ಪ ಜನ ನೋಡಿ ಮಾಡಿ ಬರ್ತಾರೆ.
ಹ್ಞೂ
ಅಲ್ಲಿ ಬರೋರೆಲ್ಲ ಯೋಗ್ಯರು ಬರ್ತಾರೆ.
ಹ್ಞೂ ಹ್ಞೂ
ಅಂದರೆ ಅಲ್ಲಿ ಕಾಲ್ಗೆ ಎಲ್ಲ ಅಲ್ಲೇನಾರು ಅಯೋಗ್ಯರಿದ್ದು ಅಂತ ಹೇಳ್ತಿಲ್ಲ ನಾನು, ಇಲ್ಲಿ ಆ ಥರ ನೂಕು ನುಗ್ಗುಲು ಆಗಕ್ಕಿಲ್ಲ.
ಹ್ಞೂ ಹ್ಞೂ
ಅದರಿಂದ ಅದಕ್ಕೇನು ಯೋಚನೆ ಮಾಡಬೇಡ, ಅದಕ್ಕೆಲ್ಲ ವ್ಯವಸ್ಥೆ ಮಾಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ನೀನು ಹೋಗೋಣ, ನೀನು ನಿನ್ನ ಮಹಿಳಾ ಸಮಾಜದವ್ರಿಗೆಲ್ಲ ಹೇಳ್ಕೊಂಬಿಡು, ನಾನು ಈ ಕಡೆ ನಮ್ಮ ಹುಡುಗರಿಗೆಲ್ಲ ಹೇಳ್ಕೊಂಬಿಡ್ತೀನಿ, ಎಲ್ಲ ಹೋಗಿ ಬಂದ್ಬಿಡೋಣ.
ಹ್ಞೂ ಹ್ಞೂ ಹ್ಞೂ
ಈ ಕಾರ್ಯಕ್ರಮ ತುಂಬ ಚೆನ್ನಾಗಿರ್ತದೆ, ನಮಗೂ ತಿಳ್ಕೊಂಡಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ನಮಗಿಂತ ಹೆಚ್ಚಾಗಿ ಈಗ ಯುವ ಪೀಳಿಗೆ ಅಂತೀವಲ್ಲ ನಾವು, ಯುವ ಪೀಳಿಗೆ ಅಂತ ಅವಕ್ಕೆ ಗೊತ್ತಾಗಬೇಕು ಎಂತೆಂಥ ಕಷ್ಟಗಳನ್ನು ಈ ದೇಶ ಎದುರಿಸಿದೆ.
ಹ್ಞೂ. ಅಂದರೆ ಯುವಕರು ಅಂತ.
ಹಾಂ, ಯುವಕರಿಗೆ ಗೊತ್ತಾಗಬೇಕು ನಮ್ಮ ದೇಶ ಎಂತೆಂಥ ಕಷ್ಟ ಎದುರಿಸಿ ಈಗ ಮುಂದಕ್ಕೆ ಬಂದದೆ, ಅದರಲ್ಲಿ ಎಂತೆಂಥವ್ರು ಎಂತೆಂಥ ಕಷ್ಟಪಟ್ಟವ್ರೆ, ಅದಕ್ಕೆ ಎಷ್ಟು ಶ್ರಮ ಪಟ್ಟವ್ರೆ, ಅವ್ರು ಏನೇನು ತ್ಯಾಗ ಬಲಿದಾನ ಮಾಡವ್ರೆ, ಇವೆಲ್ಲ ತಿಳ್ಕೋಬೇಕಾಗಿರೋದು ನಮ್ಮ ಈಗಿನ ಮುಂದಿನ ಭಾವಿ ಪ್ರಜೆಗಳು ಅಂತೀವಲ್ಲ ಆಯ್ಕ.
ಹ್ಞೂ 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 ಹ್ಞೂ
ಅದಕ್ಕೆ ಅವರು ಎಲ್ಲ ಕರ್ಕೊಂಡು ಒಂದು ಬಸ್ ಮಾಡ್ಕೊಂಡು ಒಂದು 50 ಜನ ಹೊಂಟೋಗವ.
ಹ್ಞೂ ಹ್ಞೂ
ಹಾಂ, ಹೋಗ್ಬಿಟ್ಟು ಆರಾಮಾಗಿ ಬರವ.
ಹ್ಞೂ.
ಕಾರ್ಯಕ್ರಮ 6 ಗಂಟೆಗೆ ಶುರು ಆಯ್ತದಂತೆ, ಸಂಜೆ 8 ಗಂಟೆಗೆ ಮುಗೀತದಂತೆ.
ಹಾಂ. ಹ್ಞೂ
ಹಂಗೆ ಊಟ ಮಾಡಿಸ್ಕೊಂಡು ನಮ್ಮನ್ನ ಕರ್ಕೊಂಡು ಬಸ್ಸಲ್ಲಿ ಬಂದ್ಬಿಡ್ತಾರೆ, ಆಯಿತಾ?
ಹ್ಞೂ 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 ಹ್ಞೂ
ಹಂಗಂತ ರಾಘವೇಂದ್ರಪ್ಪ ಹೇಳವನೆ, ಅವನೇ ಎಲ್ಲ ಮಾಡ್ತಾನಂತೆ. ನಮ್ಗೆ ಹೇಳಿದ್ರು ಹೋಗೋದು ಬರೋದು ಅಷ್ಟೇ, ಆಯಿತಾ?
ಹ್ಞೂ. ಹಂಗಾರೆ ಸರಿ. ಹ್ಞೂ
ಸರಿ, ಹೋಗೋದು ಬರೋದು ಸರಿ. ಇನ್ನೂ ಒಂದು ವಾರ ಅದೇ, ಕಾಪಿ ಇಲ್ಲ ಅಂದರೆ ಏನು ಸಾಕಾಕ?
ಹ್ಞೂ. 2 ದಿನ ಆಯಿತು ಕಾಪಿ ನಿಂಗೆ ಕೊಡೋಕ್ಕಿಲ್ಲ ಹಂಗೇನೆ.
ಅಯ್ಯೋ.
ಬಾ ಮಗ.
ಹಾಂ, ನಮಸ್ಕಾರ ಪ್ರಿಯ ವೀಕ್ಷಕರೇ. 75ನೇ ಇಸವಿಯಲ್ಲಿ ಈ ಭಾರತದಲ್ಲಿ ಆದಂಥ ಕರಾಳ ದಿನ ತುರ್ತು ಪರಿಸ್ಥಿತಿ. ಈ ತುರ್ತು ಪರಿಸ್ಥಿತಿಯನ್ನು ದೇಶದ ಮೇಲೆ ಹೇರಿ ಅದರ ನಂತರ ಸರ್ವಾಧಿಕಾರವನ್ನು ಸಾಧಿಸುವ ಇಚ್ಛೆಯಿಂದ ರಾಷ್ಟ್ರ ನಾಯಕರು ಮಾಡಿದಂಥ ಪ್ರಯತ್ನದ ಹಿನ್ನೆಲೆಯಲ್ಲಿ ಈ ದೇಶ ಎಷ್ಟು ನಲುಗಿತು ಎಂಬ ಈ ವಿಚಾರಗಳನ್ನು ತಿಳಿಸುವಂತಹ ಭುಗಿಲು ಈ ಪುಸ್ತಕದ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ದಿನಾಂಕ 25 ಜೂನ್ ಬುಧವಾರ ಸಂಜೆ 6 ಗಂಟೆಗೆ RV dental college ಸಭಾಂಗಣದಲ್ಲಿ JP ನಗರ ಇಲ್ಲಿ ನಡೆಯುತ್ತದೆ. ಇದರ ಅಧ್ಯಕ್ಷತೆಯನ್ನು ಸುರೇಶ್ ಕುಮಾರ್ ಅವರು ವಹಿಸ್ತಾ ಇದ್ದಾರೆ. ಪುಸ್ತಕದ ಲೋಕಾರ್ಪಣೆಯನ್ನು ಸನ್ಮಾನ್ಯ ಶ್ರೀ HD ದೇವೇಗೌಡರು ಮಾಡಿಕೊಡ್ತಾ ಇದ್ದಾರೆ. ಹಾಗೆ ಮುಖ್ಯ ಭಾಷಣಕಾರರಾಗಿ ಡಾಕ್ಟರ್ ಪ್ರಭಾಕರ್ ಭಟ್ ಅವರು ಬರ್ತಾ ಇದ್ದಾರೆ. ತಾವೆಲ್ಲರೂ ಹೆಚ್ಚು ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡ್ಕೋಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇವೆ. ನಮಸ್ಕಾರ.